ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎನ್ನುವ ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡೂರ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ವನಭೇಟಿ ಕಾರ್ಯಕ್ರಮವನ್ನ ಆಯೋಜಿಸಿದರು. ರೈತರ ತೋಟದಲ್ಲಿ ಕಬ್ಬು ಹಾಗೂ ಬೆಳೆಗಳನ್ನ ತಯಾರಿ ಮಾಡುವ ಬಗ್ಗೆ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇದನ್ನ ವೀಕ್ಷಣೆ ಮಾಡಿದ ವಿದ್ಯಾರ್ಥಿಗಳು ತುಂಬಾ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ನಂತರ ಮಕ್ಕಳ ಜೊತೆ ಶಿಕ್ಷಕರು ಉಪಹಾರವನ್ನ ಸೇವಿಸಿದ್ರು. ಈ ಸಂದರ್ಭದಲ್ಲಿ ರೈತರಾದ ಶಿವಾನಂದ ಗರೂರ್, ಶಾಲೆಯ ಮುಖ್ಯ ಶಿಕ್ಷಕ ಅನಸರ ಸಾಬ್, ಸಹ ಶಿಕ್ಷಕ ಸಿದ್ದರಾಮಪ್ಪ, ದತ್ತರಾಜ, ಶಿಕ್ಷಕಿ ನಿರ್ಮಲಾ, ಶಾಲೆಯ ಅಡುಗೆ ಕಾರ್ಯಕರ್ತೆಯರು ಹಾಗೂ ಎಲ್ಲ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ವರದಿ Vittal M A Pujari, news twenty six Kannada, Kalaburagi.
ನೀರು ಮಿತವಾಗಿ, ಹಸಿರೇ ಹಸಿರೇ, ಮನೆಗೊಂದು ಮರ, ಮನೆಗೊಂದು ಮರ. ಇಂದು ನಾವು ಇಂದು ನಾವು ವನಭೇಟಿಗೆ ಹೊರಟಿದ್ದೇವೆ.
ಇಕೋ ಕ್ಲಬ್ ಕಾರ್ಯಕ್ರಮದ ಅಂಗವಾಗಿ ವನಭೇಟಿ ಈ ಚಟುವಟಿಕೆ ಪ್ರಯುಕ್ತ ನಮ್ಮ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಶ್ರೀ ಶಿವಾನಂದ ಗರೂರವರ ತೋಟಕ್ಕೆ ನಾವೆಲ್ಲರೂ ವಿದ್ಯಾರ್ಥಿಗಳೊಂದಿಗೆ ಆಗಮಿಸಿದ್ದು, ಇಲ್ಲಿ ಇರ್ತಕ್ಕಂಥ ಒಂದು ತೋಟದಲ್ಲಿರ್ತಕ್ಕಂಥ ಕಬ್ಬಿನ ಅಗಿ ತಯಾರಿಕೆ ಮತ್ತು ದಾಳಿಂಬ್ರಿ ಮತ್ತು ಏನಪ್ಪ ಅಂದ್ರೆ ಹನಿ ನೀರಾವರಿ ಪದ್ಧತಿ, ಇದು ಈ ವಿಷಯದ ಕುರಿತು ಒಂದೆರಡು ಮಾತುಗಳನ್ನು ನಮ್ಮ ಶಿವಾನಂದ ಅಣ್ಣವರು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕಾಗಿ ಅವರಲ್ಲಿ ಕೇಳಿಕೊಳ್ತೀನಿ.
ಇತ್ತದ್ ಬರ್ರಿ.
ಏನು ಏನು ವಿಷಯ ಅದ ಅಂದ್ರೆ ನಾವು ಸಸಿಗಳು ತಯಾರು ಮಾಡೋದು. ಇವತ್ತು ಕಬ್ಬಿನ ಸಸಿ ಹೆಂಗೆ ತಯಾರು ಮಾಡ್ತೇವೆ, ಕಲ್ಲಂಗಡಿ ಸಸಿಗಳು ಯಾವ ತಯಾರು ಮಾಡ್ತೇವೆ ಅನ್ನಂಥ ಒಂದು ರೈ ಹುಡುಗರು ಎಲ್ಲರಿಗೆ ಒಂದು ಕಣ್ಣೀರ ಕಣ್ಣಾರ ನೋಡ್ಬೇಕನ್ನಂತ ಒಂದು ಭಾವನೆ ಇಟ್ಕೊಂಡು ಇವತ್ತೇನು ನಮ್ಮ ಹೊಲಕ್ಕೆ ಕರ್ಕೊಂಬಂದಿರಿ ಎಲ್ಲ ರೈತ.
ಯಾರು ಬರತಕತ್ತಾವ? ಸಾಕರ್ಚ.
ಹಾ ರೀ, ಹಾ ರೀ.
ಹಾಯ್, ನಾವು ಖಾನ ಮಾಡ್ತಿದ್ದೇವೆ.
ಇದಾಗಿತ್ತು ಇವತ್ತಿನ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.